135, 136 ಸೀಟು ತಗೊಂಡು ಬಂದಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಇನ್ನೂ ಹಲವಾರು ಹಗರಣಗಳನ್ನು ಇವಾಗ ಪ್ರಸ್ತುತ ನಾವು ನೋಡ್ತಾ ಇದ್ದೇವೆ. ಅವರು ಪದಚ್ಯುತಿ ಆಗೋ ತನಕ ನಮ್ಮ ಹೋರಾಟ ಮುಂದುವರಿತದೆ ಅಂತ ಹೇಳ್ತಾ ಇದ್ದೀವಿ.
ಧಿಕ್ಕಾರ, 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 ಧಿಕ್ಕಾರ! ರೈತ ಮೋರ್ಚಾ ಹೋರಾಟಕ್ಕೆ, ರೈತ ಮೋರ್ಚಾ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿಜಿ ಅವರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್! ಅನ್ನದಾತ ರೈತರಿಗೆ, ಗೋ ಮಾತೆಗೆ, ಗೋ ಮಾತೆಗೆ ಜೈ ಶ್ರೀರಾಮ್!
ಐದನೇ ದಿವಸ ಮೈಸೂರು ಚಲೋ ಪಾದಯಾತ್ರೆ ಐದನೇ ದಿವಸ ಪಾಲ್ಗೊಂಡಿದ್ದಾರೆ. ರೈತ ಮೋರ್ಚಾದಿಂದ ಇವತ್ತು ಅದ್ದೂರಿಯಾಗಿ ಭಾಗವಹಿಸಿದ್ದಾರೆ, ಏನು ಹೇಳ್ತೀರಾ?
ಮೇಕೆದಾಟು ಕುಡಿಯುವ ನೀರಿಗಾಗಿ ಹೋರಾಟ ಮತ್ತು ಗ್ಯಾರಂಟಿಗಳು ಅದು ಇದು ಅಂತ ಹೇಳಿ ಜನಕ್ಕೆ ಮೋಸ ಮಾಡಿ, ಜನಕ್ಕೆ ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟು ಇವತ್ತೇನು 135, 136 ಸೀಟು ತಗೊಂಡು ಬಂದಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಇವತ್ತು ಭ್ರಷ್ಟಾಚಾರ ಎಷ್ಟಿದೆ ಅಂದರೆ ಜನರನ್ನು ಕಿತ್ತು ತಿನ್ನುವಷ್ಟು ಬಡತನ ರೇಖೆ ಇನ್ನೂ ಕೆಳಗಡೆ ಹೋಗುವಂಥ ಒಂದು ಪರಿಸ್ಥಿತಿ ಇವಾಗ ನಾವು ಬಂದಿದ್ದೇವೆ. ಅದಕ್ಕೆ ಕಾರಣ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. ದೇಶದಲ್ಲಿ ಪೂರ್ತಿ ಎಲ್ಲ ದೇಶದ ಪ್ರತಿಯೊಂದು ರಾಜ್ಯದಲ್ಲೂ ಕೂಡ ಕಿತ್ತಾಕಿದ್ರು. ನಮ್ಮ ಕರ್ನಾಟಕದಲ್ಲಿ ಅವರು ಹೇಳಿದಂಥ ಸುಳ್ಳು ಭರವಸೆ, ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರ ಸುಳ್ಳು ಭರವಸೆಗಳ ಮೂಲಕ ನಮ್ಮ ಜನ ಇವತ್ತೇನು ಓಟ್ ಹಾಕಿದ್ರು, ಅವರು ಕಣ್ಣೀರು ಕೈ ತೊಳಿತಾ ಇದ್ದಾರೆ. ಅದರಿಂದ ಇನ್ನು ಮುಂದೆ ಆದ್ರೂ ಈ ಭ್ರಷ್ಟ ಸರ್ಕಾರ ತೊಲಗಬೇಕು ಅಂತ ನಾವು ಪಾದಯಾತ್ರೆ ಮೂಲಕ ಹೋರಾಟ ಮಾಡ್ತಾ ಇದ್ದೀವಿ. ಈಗ ವಾಲ್ಮೀಕಿ ಸಾವಿರಾರು ಕೋಟಿ ಹಗರಣ ಇರ್ಬೋದು, ಬಡವರ ದುಡ್ಡು, ದಲಿತರ ದುಡ್ಡನ್ನು ತಿಂದಿರ್ತಕ್ಕಂಥದ್ದು ಇರ್ಬೋದು, ಮುಡಾ ಹಗರಣ 4,000 ಕೋಟಿ ಹಗರಣ ಇರ್ಬೋದು, ಇನ್ನೂ ಹಲವಾರು ಹಗರಣಗಳನ್ನು ಇವಾಗ ಪ್ರಸ್ತುತ ನಾವು ನೋಡ್ತಾ ಇದ್ದೇವೆ. ಅದರ ವಿರುದ್ಧ ನಾವು ಬಿಜೆಪಿ ರಾಜ್ಯಾದ್ಯಂತ ಹೋರಾಟವನ್ನು ಶುರು ಮಾಡಿದ್ದೀವಿ. ನಮ್ಮ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರು, ಮುಂದಾಳತ್ವದಲ್ಲಿ, ನಮ್ಮ ಯಡಿಯೂರಪ್ಪ ಅವರ ಮುಂದಾಳತ್ವದಲ್ಲಿ ಬೆಂಗಳೂರಿಂದ NDA ಸರ್ಕಾರ ಹಾಗೂ ಕುಮಾರಸ್ವಾಮಿ ಅವರ ಒಂದು ಸಹಕಾರದೊಂದಿಗೆ ನಾವು ಬೆಂಗಳೂರಿನಿಂದ ಮೈಸೂರಿನ ತನಕ ಈ ಏನು ಹಗರಣಗಳ ಒಂದು ಬಿಚ್ಚಿಡಬೇಕು, ಈ ಹಗರಣಗಳ ಒಂದು ಸರಮಾಲೆಯನ್ನು ಬಿಚ್ಚಿಡಬೇಕು ಅಂತ ನಾವೇನು ಇವತ್ತು ಹೊರಟಿದ್ದೀವಿ. ಅದಕ್ಕೆ ಜನಸ್ಪಂದನೆ ರಾಜ್ಯಾದ್ಯಂತ ಅತ್ಯುತ್ತಮವಾಗಿದೆ. ಇವತ್ತೆಲ್ಲ ಜನಸಾಗರವೇ ಬಂದಿದೆ. ಇನ್ನು 2 ದಿವಸ ಬಾಕಿ ಇದೆ. ಇನ್ನು 2 ದಿವಸದೊಳಗಡೆ ರಾಜೀನಾಮೆ ಕೊಡಲೇಬೇಕು ಅಂತ ನಾವಾದರೂ ಆಗ್ರಹ ಮಾಡ್ತಾ ಇದ್ದೀವಿ. ಮಾನ ಮರ್ಯಾದೆ ಏನಾದರೂ ಇದ್ರೆ ಸಿದ್ದರಾಮಯ್ಯನವ್ರಿಗೆ ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟರೆ ಮಾತ್ರ ಅವರು ಮಾನ ಮರ್ಯಾದೆ ಉಳ್ಕೊಳ್ಳುತ್ತೆ. 40 ವರ್ಷಗಳ ಕಪ್ಪು ಚುಕ್ಕೆ ಇಲ್ಲದ ರಾಜಕೀಯ ಅಂತ ಅವ್ರೇನು ಸುಳ್ಳು ಹಗರಣಗಳನ್ನ ಸುಳ್ಳು ಹೇಳ್ಕೊಂಡು ಬಂದಿದ್ದಾರೆ. ಹಗರಣಗಳನ್ನು ಮಾಡಿನೇ ಅವರು ಮುಚ್ಚಾಕ್ಲಿಕ್ಕೆ ಈ ಥರ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಅದರಿಂದ ನಾವೆಲ್ಲರೂ ಹೋರಾಟಕ್ಕೆ ಇಳಿದಿದ್ದೀವಿ. ಹೋರಾಟ ಸಿದ್ದರಾಮಯ್ಯನವರ ಅವರ ಪದಚ್ಯುತಿ ಆಗೋ ತನಕ ನಮ್ಮ ಹೋರಾಟ ಮುಂದುವರಿತದೆ ಅಂತ ಹೇಳ್ತಾ ಇದೀವಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಭಾರತೀಯ ಜನತಾ ಪಾರ್ಟಿಗೆ, ಅನ್ನದಾತ ರೈತನಿಗೆ, ಜೈ ಗೋಮಾತೆಗೆ, ಗೋಮಾತೆಗೆ, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಂದಾದಾರರಾಗಿ.